ಆಗ್ಬೋದು ಅಂತಕ್ಕಂಥ ಭಾವನೆಗಳು ಇರಲಿಲ್ಲ. ಆದರೆ ಕೆಲವೊಂದಷ್ಟು ರಾಜಕೀಯದ ಬೆಳವಣಿಗೆಗಳ ಹಿನ್ನೆಲೆಯಲ್ಲಿ ಪಕ್ಷದ ಕಾರ್ಯಕರ್ತರುಗಳ ಭಾವನೆಗೆ ಸ್ಪಂದಿಸಬೇಕು ಅಂತಕ್ಕಂಥದ್ದು ಒಂದು, ಜೊತೆಯಲ್ಲಿ ಅಂತಿಮವಾಗಿ ಇಡೀ ರಾಜ್ಯ ಸರ್ಕಾರವನ್ನು ಎದುರಿಸ್ತಕ್ಕಂಥದ್ದಕ್ಕೆ ಭಾರತೀಯ ಜನತಾ ಪಾರ್ಟಿಯ ರಾಷ್ಟ್ರೀಯ ಹಾಗೂ ರಾಜ್ಯ ನಾಯಕರು, ನಮ್ಮ ನಾಯಕರು ಕೂತು ತೀರ್ಮಾನ ಮಾಡಿ ಒಟ್ಟಾರೆಯಾಗಿ ಇವತ್ತು ಕಳೆದ 18 ದಿನಗಳ ಕಾಲ ಈ ಚುನಾವಣೆಯಲ್ಲಿ ಅತ್ಯಂತ ಪ್ರಾಮಾಣಿಕವಾಗಿ Nikhil ಕುಮಾರಸ್ವಾಮಿ ಪರವಾಗಿ ಒಂದು ಕ್ಷಣನೂ ಕೂಡ ನಿದ್ರೆ ಹೋಗ್ದಿರ ಪ್ರತಿನಿತ್ಯ ಕೂಡ ಎರಡು ಪಕ್ಷದ ಕಾರ್ಯಕರ್ತರುಗಳು ಇವತ್ತು ಹಳ್ಳಹಳ್ಳಿಯಲ್ಲಿ ನನ್ನ ಪರವಾಗಿ ವಿಶ್ವಾಸವನ್ನು ಮೂಡಿಸ್ತಕ್ಕಂಥ ಕೆಲಸ ಮಾಡಿದ್ದಾರೆ. ಅದಕ್ಕೆ ಪೂರಕವಾಗಿ ನಾನು ಕೂಡ ಅತ್ಯಂತ ಪ್ರಾಮಾಣಿಕವಾಗಿ ಈ ಒಂದು ಚುನಾವಣೆಯ ಸಂದರ್ಭದಲ್ಲಿ ಕಳೆದ 6.5 ವರ್ಷಗಳ ಕಾಲ ಸನ್ಮಾನ್ಯ ಕುಮಾರಣ್ಣ ಅವರ ಕಾಲ್ಗಡದಲ್ಲಿ ಆಗಿರ್ತಕ್ಕಂಥ ಅನೇಕ ಅಭಿವೃದ್ಧಿ ಕಾರ್ಯಗಳ ಬಗ್ಗೆ ನಾನು ನಮ್ಮ ಕ್ಷೇತ್ರದ ಮತದಾರರು, ತಾಯಂದ್ರಿರ್ಬೋದು, ಯುವಕರು, ಹಿರಿಯಕರು ಎಲ್ಲರ ಹತ್ರ ಕೂಡ ಇವತ್ತು ಪ್ರಸ್ತಾವನೆಯನ್ನು ಮಾಡಿದ್ದು, ಅವರ ಹೃದಯದಲ್ಲಿ ಇವತ್ತು ನನಗೆ ಒಂದು ಸ್ಥಾನವನ್ನು ಕೊಡ್ತಾರೆ ಅಂತಕ್ಕಂಥದ್ದು ನಾನು ಒಂದು ಆತ್ಮವಿಶ್ವಾಸವನ್ನು ಇಟ್ಕೊಂಡಿದ್ದೇನೆ. ಅವರೇನು ನನ್ನಲ್ಲಿ ಒಂದು ನಿರೀಕ್ಷೆಯನ್ನು ಇಟ್ಕೊಂಡಿದ್ದಾರೆ, ಆ ನಿರೀಕ್ಷೆಗೂ ಮೀರಿ ನಾನು ಇನ್ನು 3.5 ವರ್ಷ ಕಾಲ ನನಗೆ ಅವಕಾಶ ಸಿಕ್ಕಿದಂಥ ಸಂದರ್ಭದಲ್ಲಿ ಪ್ರಾಮಾಣಿಕವಾಗಿ ಅವ್ರ ಸೇವೆಯನ್ನು ಸಲ್ಲಿಸಬೇಕು ಅಂತಕ್ಕಂಥದ್ದು ದೃಢ ನಿರ್ಧಾರ ಮಾಡಿದ್ದೇನೆ.
ಸರ್, ಬೆಳಗ್ಗೆಯಿಂದ ಮತದಾನ ನೋಡಿದ್ರೆ ಹಿರಿಯರು ಬಂದು ಮತದಾನವನ್ನು ಮಾಡ್ತಾ ಇದ್ದಾರೆ, ಯುವಕರು ಎಲ್ಲೂ ಕಾಣ್ತಾ ಇಲ್ಲ. ಯುವಕರಿಗೆ ಒಂದು ಕರೆ ಅಥವಾ ಮನವಿಯನ್ನು ಏನು ಮಾಡ್ತಾರೆ?
ಬಹುಶಃ ಚನ್ನಪಟ್ಟಣ ತಾಲೂಕಿನಲ್ಲಿ ಯುವ ಸಮುದಾಯ ಭಾಳ ದೊಡ್ಡ ಮಟ್ಟದಲ್ಲಿದೆ. ಅದರಲ್ಲೂ ನಾನು ಹಳ್ಳಿಗಳಿಗೆ ಹೋದಂಥ ಸಂದರ್ಭದಲ್ಲಿ ಯುವಕರು, ಒಬ್ಬ ಯುವಕ ಬಂದಿದ್ದಾನೆ, ನನ್ನ ಅಣ್ಣನೋ ತಮ್ಮನೋ ಬಂದಿದ್ದಾನೆ ಅಂತಕ್ಕಂಥ ಭಾವನೆಯಿಂದ ನನ್ನ ಜೊತೆ ಹೆಜ್ಜೆ ಹಾಕಿದ್ದಾರೆ. ಹಾಗಾಗಿ ಇವತ್ತು ಯಾವುದೇ ವರ್ಗ ಇರ್ಬೋದು, ಯಾವುದೇ ವಯಸ್ಸಿನವರು ಇರ್ಬೋದು, ಪ್ರತಿಯೊಬ್ಬರು ಕೂಡ ಬಂದು ದಯಮಾಡಿ ಮಾಧ್ಯಮದ ಮೂಲಕ ಕೇಳ್ಕೊಳ್ತಕ್ಕಂಥದ್ದು, ಚುನಾವಣೆಗಳಲ್ಲಿ ನಿಮಗೆ ಮತ ಚಲಾವಣೆ ಮಾಡ್ತಕ್ಕಂಥದ್ದಕ್ಕೆ ಪ್ರಜಾಪ್ರಭುತ್ವದಲ್ಲಿ ಸಿಕ್ಕಿರ್ತಕ್ಕಂಥ ನಿಮ್ಮ ಹಕ್ಕು ದಯಮಾಡಿ ಕಳೆದುಕೊಳ್ಬೇಡಿ. ಕಾರಣ, ಮುಂದಿನ ದಿನಗಳಲ್ಲಿ ನೀವು ಮತ ಹಾಕದೆ ಹೋದಂಥ ಸಂದರ್ಭದಲ್ಲಿ ನೀವು ಎಂಥ ಚುನಾಯಿತಿ ಪ್ರತಿನಿಧಿಗಳನ್ನ ಆರಿಸ್ತೀವಿ ಅಂತಕ್ಕಂಥದ್ದಕ್ಕೆ ನೀವೊಂದು ಪ್ರಮುಖವಾದಂಥ ಪಾತ್ರ ವಹಿಸಬೇಕಾಗತ್ತೆ ಅಂತಕ್ಕಂಥದ್ದು ನನ್ನ ಒಂದು ಅನಿಸಿಕೆ. ದಯಮಾಡಿ ಎಲ್ಲರೂ ಬನ್ನಿ, ಆದಷ್ಟು ಮತದಾನ ಮಾಡಿ ಅಂತಕ್ಕಂಥದ್ದು ಕೇಳ್ಕೊಳ್ತೀನಿ.
ಸರ್, ನಿಮ್ಮ ವಿರೋಧ ಪಕ್ಷದವರು ನಿಮ್ಮ ಮತ್ತು ನಿಮ್ಮ ಕುಟುಂಬದ ವಿರುದ್ಧ ದೊಡ್ಡದಾಗಿ ಪ್ರಚಾರವನ್ನು ಮಾಡಿದ್ದಾರೆ. ಅದಕ್ಕೆ ಚನ್ನಪಟ್ಟಣ ಜನತೆ ಮಾನ್ಯತೆ ಕೊಡ್ತಾರೆ ಅಂತ ಅನ್ಸುತ್ತೆ ನಿಮಗೆ?
ತಾವೆಲ್ಲ ಗಮನಿಸಿರ್ಬೋದು, ಕಳೆದ ಇದು ನನ್ನ ಮೂರನೇ ಚುನಾವಣೆ. ಈ ಮೂರನೇ ಚುನಾವಣೆಯಲ್ಲೂ ಕೂಡ ನಾನು ಕಳೆದ ಎರಡನೇ ಚುನಾವಣೆಯಲ್ಲಿ ಯಾವ ರೀತಿ ನಡ್ಕೊಂಡು ಬಂದಿದ್ದೇನೆ, ವಿರೋಧ ಪಕ್ಷದವ್ರ ಬಗ್ಗೆ ನಾನು ಹೆಚ್ಚಾಗಿ ಪ್ರಾಮುಖ್ಯತೆ ಕೊಡಲಿಕ್ಕೆ ಹೋಗಿಲ್ಲ, ಮಹತ್ವ ಕೊಡಲಿಕ್ಕೆ ಹೋಗಿಲ್ಲ. ನನಗಿದ್ದಂಥದ್ದು ಒಂದೇ, ನನ್ನ ಕಣ್ಮುಂದೆ ಸನ್ಮಾನ್ಯ ದೇವೇಗೌಡರು ಕುಮಾರಣ್ಣನ ಕೊಡುಗೆಗಳಿತ್ತು. ಜೊತೆಯಲ್ಲಿ ನಿಖಿಲ್ ಕುಮಾರಸ್ವಾಮಿಯ ಕನಸಿನ ಚನ್ನಪಟ್ಟಣ ಹೇಗಿರಬೇಕು, ನನ್ನ ಕನಸುಗಳೇನು, ಕಲ್ಪನೆಗಳೇನು ಅಂತಕ್ಕಂಥದ್ದು ಮಾತ್ರ ನಾನು ಚರ್ಚೆ ಮಾಡಿದೆ. ಮಿಕ್ಕಿದೆಲ್ಲ ಚನ್ನಪಟ್ಟಣ ತಾಲೂಕಿನ ಕ್ಷೇತ್ರದ ಮತದಾರರಿಗೆ ಬಿಡ್ತೇನೆ.
ಆತ್ಮವಿಶ್ವಾಸ ಹೇಗಿದೆ?
ಮತದಾನದ ದಿನ.
ನಾಮಪತ್ರ ಸಲ್ಲಿಕೆ ಆಗಿದ್ದಿಂದನೂ ಪ್ರತಿದಿನವೂ ಕೂಡ ನನ್ನಲ್ಲಿ ಒಂದು ರೀತಿ ಆತ್ಮವಿಶ್ವಾಸ ಮೂಡಿಸಿರ್ತಕ್ಕಂಥದ್ದೇ ಕ್ಷೇತ್ರದ ಮತದಾರರು. ಹಾಗಾಗಿ ಸಂಪೂರ್ಣ ವಿಶ್ವಾಸ ಇದೆ. ಒಬ್ಬ ಯುವಕನಿಗೆ ಒಂದು ಅವಕಾಶ ಈ ಬಾರಿ ಕೊಟ್ಟು ನನಗೊಂದು ಪರೀಕ್ಷೆ ಮಾಡ್ತಾರೆ ಅಂತಕ್ಕಂಥದ್ದು ನಾನು ನಂಬ್ಕೊಂಡಿದ್ದೇನೆ ದೃಢವಾಗಿ.
ಸರ್, ಅಕ್ಕೂರು ಮತ್ತು ಇನ್ನೊಂದು ವಿರೂಪಾಕ್ಷಪುರ ಕಡೆ ಎರಡು ಕಡೆ ಕಾಂಗ್ರೆಸ್ನ ನಾಯಕರದ್ದು ದುಡ್ಡು ಸಿಕ್ಕಿದೆ, ಪೊಲೀಸರು FIR ಕೂಡ ಆಗಿರುವಂಥದ್ದು.
ಈಗ
ಒಂದು ಎಕ್ಸರ್ಸೈಸ್ ಮಾಡಿದ್ರು.
ಇದೆಲ್ಲವೂ ಕೂಡ ನೀವು ನೋಡ್ತಿದ್ದೀರಿ, ರಾಜ್ಯ ಸರ್ಕಾರ ಕಾಂಗ್ರೆಸ್ದಿದೆ. ಈಗ ಎಲ್ಲ ರೀತಿ ಅಧಿಕಾರ ಇರ್ಬೋದು, ಹಣ ಇರ್ಬೋದು, ಎಲ್ಲವೂ ಕೂಡ ಇವತ್ತು ಅವ್ರಿಗೆ ಸಾಕಷ್ಟು ಶಕ್ತಿ ಇದೆ ಆ ವಿಚಾರದಲ್ಲಿ. ಇವೆಲ್ಲವನ್ನ ಇವತ್ತು ಮೆಟ್ಟು ನಿಂತ್ಕೊಳ್ತಕ್ಕಂಥ ದೊಡ್ಡ ಶಕ್ತಿ ಚನ್ನಪಟ್ಟಣ ತಾಲೂಕಿನ ಮಹಾಜನತೆ ತಗೊಳ್ತಕ್ಕಂಥ ತೀರ್ಮಾನ. ಹಾಗಾಗಿ ಯಾವಾಗಲೂ ಕೂಡ ಅಧಿಕಾರ, ಹಣ, ಕಾಸು ಇವ್ಯಾವೂ ಕೂಡ ಚುನಾವಣೆಗಳಲ್ಲಿ ವರ್ಕ್ ಆಗೋದಿಲ್ಲ. ಜನಗಳ ಹೃದಯದಲ್ಲಿ ಯಾರಿಗೆ ಅವಕಾಶ ಕೊಡಬೇಕು ಅಂತಕ್ಕಂಥದ್ದು ಈಗಾಗಲೇ ತೀರ್ಮಾನ ಮಾಡ್ಕೊಂಡಿರ್ತಾರೆ. ಹಾಗಾಗಿ ಇದ್ರ ಬಗ್ಗೆ ನಾನೇನು ಹೆಚ್ಚಿಗೆ ಮಾತಾಡೋದಿಲ್ಲ, ಜನವೇ ಉತ್ತರ ಕೊಡ್ತಾರೆ.
ಸಂಜೆವರೆಗೂ ಮತಗಟ್ಟೆಗಳಿಗೆ ಭೇಟಿ ಕೊಡ್ತೀರಾ?
ಸಂಜೆ 6 ಗಂಟೆವರೆಗೂ ಎಷ್ಟು ಬೂತ್ಗಳಿಗೆ ಹೋಗ್ಲಿಕ್ಕೆ ಸಾಧ್ಯ ಆಗುತ್ತೋ ನಮ್ಮ ತಾಲೂಕು ಅಧ್ಯಕ್ಷರು ಜೈಮುತ್ತೂರವರು ಜೊತೆಗೆ ನಮ್ಮ ಸ್ಥಳೀಯ ಮುಖಂಡರುಗಳು, ಕಾರ್ಯಕರ್ತರ ಜೊತೆಗೂಡಿ ಅನೇಕ ಬೂತ್ಗಳಿಗೆ ಭೇಟಿ ಕೊಡ್ತೇನೆ.
ಏನು ಶೆಡ್ಯೂಲ್ sir?
Thank you sir.
Okay, thank you.